ಇಂದು ಮಾಘ ಕೃಷ್ಣ ಪಕ್ಷ ವಿಜಯ ಏಕಾದಶಿ. ಹಿಂದೆ ಯುಧಿಷ್ಠಿರ ಮಹಾರಾಜ ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣ ಭಗವಂತನಲ್ಲಿ ಕೇಳ್ತಾರೆ, ನಮ್ಮ ಮೇಲೆ ಪ್ರಸನ್ನನಾಗಿ ಆ ಮಾಘ ಪದ್ಯ ಏಕಾದಶಿಯ ಹೆಸರೇನು ಮತ್ತು ಅದರ ಮಹಾತ್ಮೆಯನ್ನು ಹೇಳಿ ಅಂತ. ಅದಕ್ಕೆ ಶ್ರೀಕೃಷ್ಣ ಭಗವಂತ ಹೇಳ್ತಾರೆ, ರಾಜೇಂದ್ರ, ಈ ಏಕಾದಶಿಯ ಹೆಸರು ವಿಜಯ ಇರುವುದು ಕಾರಣ ಅದರ ವ್ರತ ಮಾಡುವವರಿಗೆ ಯಾವಾಗಲೂ ವಿಜಯವೇ ಸಿಗುತ್ತದೆ. ಈ ಏಕಾದಶಿ ವ್ರತದ ಮಹಾತ್ಮೆ ಎಲ್ಲ ಪಾತಕಗಳ ನಾಶ ಮಾಡುವಂಥದ್ದಾಗಿದೆ ಅಂತ ಹೇಳ್ತಾರೆ. ಮುಂದುವರಿಸಿ ಶ್ರೀಕೃಷ್ಣ ಹೇಳುತ್ತಾನೆ, ಪೂರ್ವಕಾಲದಲ್ಲಿ ನಾರದರು ಬ್ರಹ್ಮದೇವರ ಬಳಿ ಈ ವಿಜಯ ಹೆಸರಿನ ಏಕಾದಶಿ ವ್ರತ ಏನು, ಕೃಪೆ ಮಾಡಿ ಹೇಳಿ ಅಂತ ಬೇಡ್ಕೊಳ್ತಾರೆ. ಅದಕ್ಕೆ ಬ್ರಹ್ಮದೇವರು ಅಂತಾರೆ, ಎಲ್ಲ ಪಾಪಗಳನ್ನು ಸಂಪೂರ್ಣ ನಾಶ ಮಾಡುವಂಥ ಈ ಏಕಾದಶಿಯ ಕಥೆಯನ್ನು ನಾನು ಹೇಳುತ್ತೇನೆ ಕೇಳು. ಈ ಏಕಾದಶಿ ವ್ರತ ಬಹಳ ಪ್ರಾಚೀನ ಕಾಲದಿಂದ ಇರುವುದು ಮತ್ತು ಸಕಲ ಪಾಪವನ್ನು ನಾಶ ಮಾಡುವುದು. ನಾನು ಈ ವ್ರತವನ್ನು ಇದುವರೆಗೂ ಯಾರಿಗೂ ಹೇಳಿಲ್ಲ. ಈ ಏಕಾದಶಿ ವ್ರತವನ್ನು ಮಾಡುವುದರಿಂದ ನಿಸ್ಸಂಶಯವಾಗಿ ಜಯ ಸಿಗುತ್ತದೆ. ಮುಂದುವರಿಸಿ ಹೇಳುತ್ತಾರೆ, ಶ್ರೀರಾಮಚಂದ್ರ ಪ್ರಭು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದ ಕಾಲದಲ್ಲಿ ಅಲ್ಲಿ ಸೀತಾಪಹರಣ ಆಗತ್ತೆ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ತಾನೆ. ದುಃಖದಿಂದ ಶ್ರೀರಾಮಚಂದ್ರ ಪ್ರಭು ಮೂರ್ಛಿತರಾಗಿ ಹೋಗ್ತಾರೆ. ಆ ಸಮಯದಲ್ಲಿ ಅಲ್ಪಾಯುಸ್ಸುವಾದ ಜಟಾಯು ರಾಮನಿಗೆ ಎಲ್ಲ ವೃತ್ತಾಂತವನ್ನು ಹೇಳಿ ಮರಣ ಹೊಂದ್ತಾನೆ. ಅನಂತರ ವನದಲ್ಲಿ ತಿರುಗುತ್ತಾ ಇರುವಾಗ ರಾಮಚಂದ್ರ ಪ್ರಭು ಕಬಂಧ ರಾಕ್ಷಸನನ್ನು ಕೊಲ್ತಾನೆ. ಮತ್ತೆ ವಾನರನಾದ ಸುಗ್ರೀವನ ಮಿತ್ರತ್ವವನ್ನು ಬೆಳೆಸಿ ಅವನು ರಾಮನಿಗೆ ಸಹಾಯ ಮಾಡುವುದಾಗಿ ವಾನರ ಸೈನ್ಯವನ್ನೇ ಕೊಟ್ಟು ಬಿಡ್ತಾನೆ. ಅನಂತರ ಒಂದಿನ ಏನಾಗುತ್ತೆ ಅಂತ ಹೇಳಿದ್ರೆ, ಹನುಮಂತ ಲಂಕೆಗೆ ಹೋಗಿ ಅಶೋಕವನದಲ್ಲಿ ಜಾನಕಿ ಮಾತೆಯನ್ನು ಕಾಣ್ತಾನೆ. ಅಲ್ಲಿ ಮಾರುತಿಯು ರಹಸ್ಯ ವಿಷಯವನ್ನು ತಿಳಿಸಿ ಶ್ರೀರಾಮಚಂದ್ರ ಪ್ರಭು ಕೊಟ್ಟಂತಹ ಉಂಗುರವನ್ನು ಸೀತಾಮಾತೆಗೆ ಕೊಡ್ತಾನೆ. ಮುಂದೆ ಲಂಕಾದಹನವನ್ನು ಮಾಡಿ ಅನಂತರ ಮರಳಿ ಬಂದು ರಾಮನಿಗೆ ಎಲ್ಲ ವಿಷಯವನ್ನು ಹೇಳ್ತಾರೆ. ಆ ಸಮಾಚಾರವನ್ನು ಕೇಳಿ ಸುಗ್ರೀವನ ಅನುಮತಿಯನ್ನು ಪಡೆದು ರಾಮಚಂದ್ರ ಪ್ರಭು ಲಂಕೆಯ ಕಡೆಗೆ ಪ್ರಸ್ಥಾನ ಬೆಳೆಸ್ತಾರೆ. ವಾನರರಿಗೆ ಪ್ರಿಯನಾದ ರಾಮನು ಆ ವಾನರ ಸೈನ್ಯ ಸಮೇತನಾಗಿ ಸಮುದ್ರವನ್ನು ದಾಟುವ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಆ ಅಪಾರವಾದ ಸಮುದ್ರವನ್ನು ನೋಡಿ ರಾಮನಿಗೆ ಆಶ್ಚರ್ಯವಾಗುತ್ತೆ. ಆಗ ಕಣ್ಣುಗಳನ್ನು ಅರಳಿಸಿ ರಾಮಚಂದ್ರ ಪ್ರಭು ಲಕ್ಷ್ಮಣನಿಗೆ ಅನ್ನುತ್ತಾರೆ, ಲಕ್ಷ್ಮಣ, ವರುಣನ ನಿವಾಸ ಸ್ಥಾನವಾಗಿರುವ ಈ ಸಮುದ್ರವು ಯಾವ ಪುಣ್ಯದಿಂದ ತುಂಬಿರುವುದೋ? ಈ ಸಮುದ್ರ ನೀರಿಗೆ ಅಂತ್ಯವಿಲ್ಲ. ಭಯಂಕರ ಜಲಪ್ರಾಣಿಗಳು ಇದರಲ್ಲಿ ಇವೆ. ಈ ಸಮುದ್ರ ದಾಟುವ ಯಾವ ಉಪಾಯವೂ ನನಗೆ ಕಂಡುಬರುತ್ತಿಲ್ಲ. ಆಗ ಲಕ್ಷ್ಮಣನು, ಹೇ ಪುರಾಣ ಪುರುಷೋತ್ತಮ, ನೀನು ಆದಿದೇವ. ಇಲ್ಲೇ ಸಮೀಪದಲ್ಲಿ ಭಗದಾಲ್ಭ್ಯ ಎಂಬ ಶ್ರೇಷ್ಠ ಪುರಾತನ ಋಷಿ ಇರುವರು. ಅವರ ಬಳಿಗೆ ಹೋಗಿ ಈ ಸಮುದ್ರವನ್ನು ದಾಟುವಂತಹ ಉಪಾಯವನ್ನು ತಿಳಿಯೋಣ ಅಂತ ಹೇಳ್ತಾರೆ. ಲಕ್ಷ್ಮಣನ ಈ ಕಲ್ಯಾಣಕಾರಕ ನುಡಿಯನ್ನು ಕೇಳಿ ರಾಮಚಂದ್ರ ಪ್ರಭು ಶ್ರೇಷ್ಠ ಋಷಿ ಭಗದಾಲ್ಭ್ಯರ ಆಶ್ರಮಕ್ಕೆ ತೆರಳ್ತಾರೆ. ಅವರಿಗೆ ಭಕ್ತಿಭಾವದಿಂದ ನಮಸ್ಕಾರ ಮಾಡ್ತಾರೆ. ರಾಮನೆಂದರೆ ದುಷ್ಟರ ಸಂಹಾರಕ್ಕಾಗಿ ಮನುಷ್ಯಾವತಾರ ತಾಳಿರುವ ಪುರಾಣ ಪುರುಷೋತ್ತಮ ಎಂದು ಋಷಿಗಳಿಗೆ ತಿಳಿದಿತ್ತು. ಅವರು ರಾಮನಿಗೆ, ರಾಮಚಂದ್ರ, ನಿನ್ನ ಆಗಮನದಿಂದ ನನ್ನ ಆಶ್ರಮ ಪವಿತ್ರವಾಯಿತು. ನೀನು ಇತ್ತ ಕಡೆ ಯಾವ ಉದ್ದೇಶದಿಂದ ಬಂದಿರುವೆ? ರಾಮಚಂದ್ರನು ಅವಾಗ ಹೇಳ್ತಾರೆ, ಋಷಿ ಶ್ರೇಷ್ಠರೇ, ಸೈನ್ಯ ಸಹಿತ ರಾಕ್ಷಸರ ಲಂಕಾನಗರವನ್ನು ಗೆಲ್ಲುವುದಕ್ಕಾಗಿ ಇಲ್ಲಿಗೆ ಬಂದಿರುವೆ. ನಿಮ್ಮ ಆಶೀರ್ವಾದದಿಂದ ಈ ಕಾರ್ಯದಲ್ಲಿ ಯಶಸ್ವಿ ಆಗುವೆ. ನೀವು ಪ್ರೇಮಪೂರ್ವಕ ನಮಗೆ ಈ ಸಮುದ್ರವನ್ನು ದಾಟುವ ಉಪಾಯವನ್ನು ತಿಳಿಸಿರಿ ಅಂತ ಬೇಡ್ಕೊಳ್ತಾರೆ. ಅದಕ್ಕಾಗಿ ನಿಮ್ಮ ದರ್ಶನಕ್ಕೆ ಇಲ್ಲಿ ಬಂದಿದ್ದೇನೆ ಅಂತ. ಭಗದಾಲ್ಭ್ಯ ಋಷಿಗಳು ಇದನ್ನು ಕೇಳಿ ಹೇಳ್ತಾರೆ, ಶ್ರೀರಾಮಚಂದ್ರ, ಎಲ್ಲ ವ್ರತಗಳಲ್ಲಿ ಉತ್ತಮವಾದ ವ್ರತ ಒಂದಿದೆ, ಅದನ್ನು ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ನೀನು ಈ ವ್ರತವನ್ನು ಮಾಡಿದರೆ ನಿಮಗೆ ಸರ್ವತ್ರವೂ ವಿಜಯ ಪ್ರಾಪ್ತವಾಗುತ್ತದೆ. ಈ ವ್ರತಾಚರಣೆಯಿಂದ ರಾಕ್ಷಸರನ್ನು, ಲಂಕೆಯನ್ನು ಗೆಲ್ಲುವೆ. ಅದರಿಂದ ದೀರ್ಘಕಾಲ ದೊರೆಯುವ ಕೀರ್ತಿಯು ಲಭಿಸುತ್ತದೆ. ಹೇ ರಾಮಚಂದ್ರ ಪ್ರಭು, ಮನಸ್ಸು ಏಕಾಗ್ರತೆಯಿಂದ ಈ ವ್ರತವನ್ನು ಮಾಡಿ. ಮಾಘ ಕೃಷ್ಣ ಪಕ್ಷದಲ್ಲಿ ವಿಜಯ ಏಕಾದಶಿ ಹೆಸರಿನ ಈ ಏಕಾದಶಿ ವ್ರತ ನೀವು ಮಾಡಿದರೆ ನಿಮಗೆ ವಿಜಯ ಪ್ರಾಪ್ತವಾಗುವುದು. ಎಲ್ಲ ವಾನರ ಜೊತೆ ಈ ಸಾಗರವನ್ನು ನಿಸ್ಸಂಶಯವಾಗಿ ನೀವು ದಾಟಿ ಹೋಗುವಂತಾಗುವುದು. ಉತ್ತಮ ಫಲ ಕೊಡುವ ಈ ಏಕಾದಶಿಯ ವಿಧಿಯನ್ನು ನಾನು ಹೇಳುವೆ, ಕೇಳು ಅಂತ ಹೇಳ್ತಾರೆ. ದಶಮಿ ತಿಥಿಯಂದು ಒಂದು ಕಲಶ ಸ್ಥಾಪನೆಯನ್ನು ಮಾಡಬೇಕು. ಆ ಕಲಶದಲ್ಲಿ ನಾರಾಯಣನನ್ನು ಷೋಡಶೋಪಚಾರಗಳಿಂದ ಪೂಜೆ ಮಾಡಬೇಕು. ಆ ಕಲಶವನ್ನು ಗಂಧ ಪುಷ್ಪಾದಿಗಳಿಂದ ಅಲಂಕಾರ ಮಾಡಬೇಕು. ಧೂಪದೀಪಾದಿಗಳಿಂದ ಪೂಜಿಸಿ ನೈವೇದ್ಯವನ್ನು ತೋರಿಸಬೇಕು ಮತ್ತು ತೆಂಗಿನಕಾಯಿಯನ್ನು ಒಡೆದು ನಾನಾ ಫಲಗಳನ್ನು ಅರ್ಪಣೆ ಮಾಡಬೇಕು. ಶ್ರೀರಾಮ ಆ ದಿವಸ ಮಾಡಿದ ಪೂಜೆಯ ಕಲಶದ ಹತ್ತಿರ ಭಕ್ತಿ ಭಾವದಿಂದ ನಾಮಸ್ಮರಣೆ ಮಾಡಬೇಕು. ವ್ರತ ಮಾಡುವವನು ಆ ಕಲಶದ ಎದುರು ರಾತ್ರಿ ಜಾಗರಣೆಯನ್ನು ಮಾಡಬೇಕು. ಮಾರನೆಯ ದಿನವಾದ ದ್ವಾದಶಿಯ ಸೂರ್ಯೋದಯದಂದು ಆ ಸ್ಥಾಪನೆ ಮಾಡಿದಂತಹ ಕಲಶವನ್ನು ನದಿಗೆ ಇಲ್ಲ ಸರೋವರದ ಹತ್ತಿರ ಒಯ್ಯಬೇಕು. ಅಲ್ಲಿ ಅದನ್ನು ಸ್ಥಾಪನೆ ಮಾಡಿ ವಿಧಿಪೂರ್ವಕ ಪೂಜೆಯನ್ನು ಮಾಡಬೇಕು. ಅನಂತರ ಕಲಶವನ್ನು ನಾರಾಯಣ ಮೂರ್ತಿ ಸಹ ವೇದ ಪಾರಂಗತ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಆ ಕಲಶದ ಜೊತೆಗೆ ಮಹಾದಾನಗಳನ್ನು ಮಾಡಬೇಕು ಶ್ರೀರಾಮಚಂದ್ರ ಅಂತಾರೆ. ನೀನು ವಾನರ ಸೈನ್ಯದ ಅಧಿಪತಿ ಸಹ ಈ ವ್ರತವನ್ನು ಮಾಡಬೇಕು, ಅಂದರೆ ನಿನಗೆ ವಿಜಯ ಪ್ರಾಪ್ತಿಯಾಗುತ್ತದೆ. ಭಗದಾಲ್ಭ್ಯ ಋಷಿಯ ಈ ಮಾತನ್ನು ಕೇಳಿ ಶ್ರೀರಾಮಚಂದ್ರ ಪ್ರಭು ಅವರು ಹೇಳಿದ ವಿಧಿವಿಧಾನಗಳ ಪ್ರಕಾರದಿಂದ ವ್ರತ ಮಾಡ್ತಾರೆ. ಆ ವ್ರತಾಚರಣೆಯಿಂದ ಶ್ರೀರಾಮಚಂದ್ರ ಪ್ರಭುವಿಗೆ ವಿಜಯ ಸಿಕ್ಕಿತು. ರಾಜ, ಯಾವ ಮನುಷ್ಯರು ವಿಧಿಪೂರ್ವಕ ಈ ವ್ರತವನ್ನು ಮಾಡುತ್ತಾರೋ ಅವರಿಗೆ ಈ ಪೃಥ್ವಿಯ ಮೇಲೆ ವಿಜಯ ಪ್ರಾಪ್ತವಾಗುತ್ತದೆ ಮತ್ತು ಅಕ್ಷಯ ಲೋಕದ ಪ್ರಾಪ್ತಿಯಾಗುತ್ತದೆ. ಈ ವಿಜಯ ಏಕಾದಶಿಯ ಮಹಾತ್ಮೆ ಎಲ್ಲ ಪ್ರಕಾರದ ಪಾತಕಗಳನ್ನು ನಾಶ ಮಾಡುತ್ತದೆ. ಈ ಮಹಾತ್ಮೆಯನ್ನು ಓದುವುದರಿಂದ, ಕೇಳುವುದರಿಂದ ವಾಜಪೇಯ ಯಜ್ಞದ ಫಲವೂ ಲಭಿಸುತ್ತದೆ. ಶ್ರೀ ಸ್ಕಂದ ಪುರಾಣ ಕೃಷ್ಣ ಯುಧಿಷ್ಠಿರ ಸಂವಾದ ವಿಜಯ ಏಕಾದಶಿ ಮಹಾತ್ಮ್ಯ ಸಂಪೂರ್ಣಂ. ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಕೃಷ್ಣ.